ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಇದೇ ಮೊದಲ ಬಾರಿಗೆ ಎ ಪ್ರೇಮಾರವರು ಜನಕ ಚಿತ್ರದ ಮೂಲಕ ನಿರ್ಮಾಪಕರಾಗಿ ತಮ್ಮ ಮಗ ಮನು ನಾಯಕ ನಟನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಜನಕ ಚಿತ್ರದ ಹಾಡುಗಳ ಬಿಡುಗಡೆ ಮತ್ತು ಟೀಸರ್ ಲಾಂಚ್ ಚಾಮರಾಜಪೇಟೆಯ ಅಂಬರೀಶ್ ಆಡಿಟೋರಿಯಂನಲ್ಲಿ ನಡೆಯಿತು. ನಟ ನಿರ್ಮಾಪಕ ಓಂ ಸಾಯಿ ಪ್ರಕಾಶ್, ಶ್ರೀ ಗಂಡಸಿ ಸದಾನಂದ ಸ್ವಾಮಿ, ಸ್ವಸ್ತಿಕ್ ಶಂಕರ್, ಶ್ರೀ ಗಣೇಶ್ ರಾವ್, ಆಡುಗೋಡಿ ಶ್ರೀನಿವಾಸ್, ಡಿಂಗ್ರಿ ನಾಗರಾಜ್, ಪುಷ್ಪಸ್ವಾಮಿ ಇನ್ನು ಮುಂತಾದ ಗಣ್ಯರು ಭಾಗವಹಿಸಿದರು.
ರಂಗಕ್ಕೆ ಬರುವಂತಹ ಎಲ್ಲ ಯುವ ಮನಸ್ಸುಗಳಿಗೆ ಆ ವಸ್ತು, ಅದರಲ್ಲೂ ಈ ಮಣ್ಣಿನ ನೆಲದಿಂದ ಕೇಳಿದ್ದೇವೆ. ಮುಂದೆಯೂ ನಾವೆಲ್ಲರೂ ಸಾಕ್ಷಿಯಾಗಬಹುದು. ಹಿರಿಯರ ಆಶೀರ್ವಾದ, ಬೆಂಬಲ, ಕಿರಿಯರ ಮಮತಾ, ರಾಜಲಕ್ಷ್ಮಿ, ನಟ ಹನುಮಂತು, ಸೌಂಡ್ ಇಂಜಿನಿಯರ್ ವಿಜಯ್ ಅವರು, ಹಾಗೆ ಮಲ್ಲಿಕಾರ್ಜುನ್ ಗಂಗಾವತಿ, ಬಸವರಾಜು ಪ್ರಿನ್ಸಿಪಾಲ್ ಹಂಪಿ, ಸುರೇಶ್ ಸ್ವಾಮಿಗಳು ನಟರು, water Surya, water cool Kumar, finance Subrahmanya, ನಟಿ ಲೀಲಾ, ಗೀತಾ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ, ವಾಸುದೇವ್ ಅವರು ಅಭಿನಯಿಸಿದ್ದಾರೆ, ಹೇಮಾವತಿ ಅವರು ಅಭಿನಯಿಸಿದ್ದಾರೆ, ಅಂಕಿತ್ ಮಳವಳ್ಳಿ, ಗಣೇಶ್, ಕಿರಣ್, ಗೌತಮ್, ವೆಂಕಟೇಶ್, ವಿಜಿ, ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಒಂದು ಟ್ರೈಲರ್ ನೋಡಿದ್ದೀವಿ, ಪಿಕ್ಚರ್ ಜನಕ ಅಂತ. ಪ್ರೇಮ್ ಅವರು ನಿರ್ಮಾಪಕರು, ನಿರ್ದೇಶಕರು, ಡೈರೆಕ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈಗೇನು ಪಿಕ್ಚರ್ ಯಾಕಂದರೆ ಕನ್ನಡ ಚಲನಚಿತ್ರರಂಗ ಎಲ್ಲ ಎಲ್ಲ ಮೂಲೆ ಸೇರ್ಕೊತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ಒಂದು ತಿಂಗಳು ಥಿಯೇಟ್ರ್ ಮುಚ್ಚಬೇಕು ಅಂತ ಇದ್ದಾರೆ. ಅದೇನು ಮಾಡ್ತಾರೆ, ಏನಾದ್ರು ಮುಚ್ಚಿ ಏನು ಪ್ರಯೋಜನ, ಯಾವ ಪುರುಷಾರ್ಥ ಮುಚ್ತಾರೆ ಅಂತ ಗೊತ್ತಿಲ್ಲ. ಏನು ಅವ್ರಿಗೆ ಪ್ರಾಫಿಟ್ ಆಗುತ್ತಾ, ನಮ್ಗೆ ಪ್ರಾಫಿಟ್ ಆಗುತ್ತಾ, ಯಾರು ಲಾಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ಮುಚ್ತಾರಂತೆ, ಏನು ಮಾಡೋಕ್ಕಾಗುತ್ತೆ? ನೀವೆಲ್ಲ ಸೇರಿ ಒಬ್ಬರನ್ನ ಅಲ್ಲಿ ಒಬ್ಬ ಒಂದು ರಾಜನ ಕೂರಿಸ್ಬೇಕಲ್ಲಿ. ಯಾರು ಇದರ ಕಲಾವಿದರ ಸಂಘಕ್ಕೆ ಒಬ್ಬ ವ್ಯಕ್ತಿ ಬೇಕು, ಸಾರಥಿ. ಆ ಸಾರಥಿ ಯಾರು ಅಂತ ಎಲ್ಲರಿಗೂ ಗೊತ್ತು. ಶಿವಣ್ಣವ್ರನ್ನ ಈಗ ಎಲ್ಲರೂ ಮನಸ್ಸು ಮಾಡಿ ತಾವು ಕೂರಿಸಿದ್ರೆ ಅವ್ರ ಮಾತು ಎಲ್ಲರೂ ಕೇಳ್ತಾರೆ. ಶಿವಣ್ಣವ್ರನ್ನ ಎಲ್ಲ ಕಲಾವಿದರು ಕಳಿಸ್ಕೊಂಡು, ನೋಡಪ್ಪ ಇಷ್ಟಿಷ್ಟ ದುಡ್ಡು ತಗೊಳ್ಳಿ, ಒಂದು ಪಿಕ್ಚರ್ ಸುಮಾರು 1-2-3 ವರ್ಷಕ್ಕೆ ಅಂದ್ರೆ ಒಂದು ಫಿಕ್ಸ್ ಮಾಡಿದ್ರೆ ABCD ಅಂತ. ಅದಾದ್ಮೇಲೆ ಎಕ್ಸಿಬಿಟರ್ಸ್ ಕಳ್ಸೋದು, ಅವ್ರ ಮುಂದೆ ನೋಡಿ ಒಂದು ವರ್ಷ ವಾರಕ್ಕೆ 40-30 ಲಕ್ಷ ಕೊಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಒಂದು ಫಿಕ್ಸ್ ಮಾಡಿ.
ಬಾಬಾ ಪ್ರಾರ್ಥನೆ ಮಾಡ್ತೀನಿ. ಈ ಕಾಲದಲ್ಲಿ ಸಿನಿಮಾ ಮಾಡೋದು ದೊಡ್ಡದಲ್ಲ. ವರ್ಷಕ್ಕೆ 300 ಪಿಕ್ಚರ್ ಮಾಡ್ತಾ ಇದೀವಿ ನಾವು.
ಹೆಂಗೆ ರೀಚ್ ಮಾಡಬೇಕು, ನಮ್ಮ ಸಿನಿಮಾ ಇದೆ ಅಂತ ಗೊತ್ತು ಮಾಡಬೇಕನ್ನೋದು ಮುಖ್ಯ. That means ಒಂದು ಕಾಲದಲ್ಲಿ, ನಮ್ಮ ಕಾಲದಲ್ಲಿ ನಿರ್ಮಾಪಕರು ಕೇವಲ ಸಿನಿಮಾ ಮಾಡೋಕ್ಕೋಸ್ಕರ ಕಷ್ಟಪಡೋರು, ಹಂಚಿಕೆದಾರರು ಈ ಸಿನಿಮಾನ ಹೆಂಗೆ ಪ್ರಮೋಟ್ ಮಾಡಬೇಕಂತ ಅವ್ರು ಕಷ್ಟಪಡೋರು, ಥಿಯೇಟರ್ ಯಾಜಮಾನ್ಯ ಒಳ್ಳೆ ಸಿನಿಮಾ ನಮಗೆ ಬರಬೇಕು, ಈ ಸಿನಿಮಾ ಚೆನ್ನಾಗಿ ಪ್ರಮೋಟ್ ಮಾಡಿ ದುಡ್ಡು ಸಂಪಾದನೆ ಮಾಡಿ ಡಿಸ್ಟ್ರಿಬ್ಯೂಟರ್ಗೆ ಪ್ರೊಡ್ಯೂಸರ್ ಕೊಡಬೇಕಂತ ಆಸೆ ಪಡೋರು, ಕಲಾವಿದರು ಸಾಂಕೇತಿಕ ನಿಪುಣರು ಇಬ್ಬರು ಸೇರಿ ಅನ್ನದಾತರ ಒಂದು ನಿರ್ಮಾಪಕರನ್ನ ಹೆಂಗೆ ಬದುಕಬೇಕು ಅಂತ ಆಸೆ ಪಡೋರು. ಇವಾಗ
ಜನಕ ಚಿತ್ರದ PRO Babu ಅವರು ಬಹಳ ಸಮರ್ಥವಾಗಿ ಈ ಸಿನಿಮಾಕ್ಕೆ ಪ್ರಚಾರವನ್ನು ನೀಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಮಾಧ್ಯಮ ಮಿತ್ರರ ಗಮನಕ್ಕೂ ತಂದು.
ತಂದೆ ಮತ್ತೆ ಮಗಂದು ಒಂದು ಬಾಂಡಿಂಗ್ ಸ್ಟೋರಿ ಇದು. ಪುಟ್ಟದಾಗ ಒಂದು ಕ್ಯೂಟ್ ಆಗಿರೋ ಸ್ಟೋರಿ. ನೀವು ನೋಡ್ದಂಗೆ ಎರಡು ಹೀರೋಯಿನ್ ಇದ್ದಾರೆ. ಸೊ ಅದು ಹಳ್ಳಿಯಲ್ಲಿ ಒಬ್ಬಳನ್ನ ಮೀಟ್ ಮಾಡ್ತಾರೆ, ಇನ್ನೊಬ್ಳು ಆಚೆಯಿಂದ ಬರ್ತಾಳೆ, ಬೆಂಗಳೂರಿಂದ ವಿಲೇಜ್ ಬರ್ತಾರೆ ಓದಬೇಕು ಅಂತ. ಸೊ ಇದು ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಫ್ಯಾಮಿಲಿಗೆ ಎಂಟರ್ಟೈನ್ಮೆಂಟ್ ಕೊಡುವಂಥದ್ದು. ಇನ್ನು ಹೇಳ್ಬೇಕಂದ್ರೆ ಒಂದು ತಂದೆ ಟೈಟಲಲ್ಲಿ ಇರೋ ಥರನೇ ತಂದೆ ಮತ್ತೆ ಮಗುಂದು ಒಂದು ಒಳ್ಳೆ ಸ್ಟೋರಿ ಇದು. ದಯವಿಟ್ಟು ಇದು ನನ್ನ ಫಸ್ಟು ಹೆಜ್ಜೆ, ನಂದು ನನ್ನ ತಾಯಿದು. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಶುಭ ಸಂಜೆಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರೆಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಈಗ ಜನಕ ಪ್ರೇಮ ಮೇಡಮ್ ಅವರ ಪುತ್ರ ಪ್ರೇಮದಿಂದ ಜನಿಸಿರುವ ಈ ಸಿನಿಮಾ ಜನಕ ಯಶಸ್ವಿಯಾಗಲಿ. ತಾಯಿ ಪ್ರೇಮ ಏನು ಅನ್ನೋದು ಈ ಒಂದು ಜನಕ ಸಿನಿಮಾಯಿಂದ ಇನ್ನೂ ಹೆಚ್ಚಿನ ಜನರಿಗೆ ತಲುಪಲಿ ಅಂತ ಆಶಿಸ್ತಾ, ಒಟ್ಟಿನಲ್ಲಿ ನಮ್ಮ
ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರಿಗೂ ಹಾಗೂ ಬಂದಿರೋಂಥ ನನ್ನ ಸ್ನೇಹಿತರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಜನಕ ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರು. ಮತ್ತು ನಮಗೆ ತುಂಬ ಏನು ಖುಷಿ ಆಯಿತು ಅಂದರೆ, ಇಡೀ ಮನೆಯವರೆಲ್ಲ ಸೇರ್ಕೊಂಡು ಮಾಡಿರೋದು. ಅವರಮ್ಮ ಅಂದರೆ ಅವರಮ್ಮನಿಗೆ ಎಷ್ಟು ಮಗನ ಹೀರೋ ಮಾಡಿ ಚೆನ್ನಾಗಿ ಆ್ಯಕ್ಟ್ ಮಾಡಿಸ್ಬೇಕು ಅವನ್ನ, ಮತ್ತು ಅವರ ದೊಡ್ಡ ಮಗ ಕೂಡ ಅದಕ್ಕೆ ಇನ್ವಾಲ್ವ್ ಆಗಿ ತುಂಬ ಇಂಟ್ರೆಸ್ಟಾಗಿ ಅವ್ರು ಮಾಡಿದ್ದಾರೆ. ಈ ಥರ ಯಾರೂ ಸಿಗಲ್ಲ. ಮನೇಲಿ ನಾವೇ ಆದ್ರೂ ಮಗ ಮಾಡ್ತೀನಿ ಅಂದರೆ, ಹೋಗಲೇ ನೀನು ಯಾರು ಹೀರೋ ಅಂತ ಮಾಡೋದು, ಏ ಹೋಗಲೇ ನನ್ನಂತ ದುಡ್ಡಿಲ್ಲ, ಏ ಹೋಗೋ ದುಡ್ಡಿದ್ರೂ ಹ್ಯಾಂಗೋ ನಾಳೆ ಫೇಲ್ಯೂರ್ ಆಗ್ಬಿಟ್ರೆ ಏನೋ, ಈ ಥರ ಭಯದಿಂದ ನಾವು ಎಂಕರೇಜ್ ಮಾಡಲ್ಲ. ಆದರೂ ಅವ್ರಿಗೆ ಎಷ್ಟೇ ಕಷ್ಟ ಆದ್ರೂ ಅವ್ರು ಎಂಕರೇಜ್.
ನಾನು ಒಂದು ರೀತಿಯ ಪಳೆಯುಳಿಕೆ ಅನ್ನೋ ಶಬ್ದ ಕೇಳಿದ್ದೀರಾ? ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಆ ಕಾಲದ ಚಿತ್ರರಂಗದಿಂದ ಇಲ್ಲಿವರೆಗೂ ಬಂದಿದ್ದೇನೆ ನಾನು. ಹೆಚ್ಚು ಕಮ್ಮಿ 50-60 ವರ್ಷ ಈಜುಬಿಟ್ಟಿದ್ದೀನಿ ಇದರಲ್ಲಿ.
ನನ್ನದೇ ಆದಂತಹ ಒಂದು ಆ್ಯಕ್ಟಿಂಗ್ ಕ್ಲಾಸ್ ಮಾಡಿದ್ದೇನೆ ವಿಲ್ಸನ್ ಗಾರ್ಡನ್ನಲ್ಲಿ. ರೂಪಿಕಾ, ಸಂಚಿತಾ ಪಡುಕೋಣೆ, ಮತ್ತು ಮೋನಿಶಾ, ಬಹಳಷ್ಟು ಜನ ಅದರಿಂದ ಪಾಸಾಗಿ TV ಮತ್ತು ಸಿನಿಮಾ ರಂಗದಲ್ಲಿದ್ದಾರೆ. ಸಿನಿಮಾ ರಂಗ ಬಹಳ ಸಂಕಷ್ಟದ ಹಾದಿಯಲ್ಲಿದೆ ಇವಾಗ.
ಗೌರವಿಸಲಾಗುತ್ತೆ ಜನಕ ಚಿತ್ರತಂಡದ ವತಿಯಿಂದ.
ಕಷ್ಟ ಅರ್ಥ ಆಗ್ತದೆ. ಅದಕ್ಕೋಸ್ಕರ ಪ್ರಿಂಟಿಂಗ್ ಕಾಸ್ಟ್ ಏನಿದೆ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ ನನ್ನ ಕಡೆಯಿಂದ ಸ್ಪಾನ್ಸರ್ಶಿಪ್ ಜನಕ ಟೀಮ್ಗೆ. ಮತ್ತು ಇನ್ನ ಒಂದು ನಂದು ನೆಕ್ಸ್ಟ್ ಪ್ರೊಡಕ್ಷನ್ ಇವಾಗ ನೆಕ್ಸ್ಟ್ ಮಂತ್ ಇಂದ ಶುರು ಆಗ್ತಾ ಇದೆ. ಆಲ್ಮೋಸ್ಟ್ 10 ಪ್ರೊಡಕ್ಷನ್ಸ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಪ್ರೊಡಕ್ಷನ್ ಅಲ್ಲಿ 100% ಇವ್ರಿಗೆ ಅವಕಾಶ ಕೊಡ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.